ಹಾ ಜಯಕ್ಕ, ಶುರು ಮಾಡ್ಲಾ? ಹಾ, ಹೆಂಗ್ ಒಂದ್ಸಲನ ಒಂದ ಇಟ್ಟಿಗೆ ಪಟ್ ಅಂತ ಇದನ್ನ ಹೊಟ್ಟಿ ಕೊಯ್ಯಂಗ್ ಹಾಕ್ಲೆ, ಏನ್ ಎರಡ್ ಮೂರ್ ಬೇರೆ ಹಾಕಂಗ ಮೆಲ್ಲಕ್ ಹಾಕ್ಲೆ? ಏ ಹೇಳಲೆ ಕಲ್ಲಿ, ಹೆಂಗ್ ಹಾಕ್ಲೆ ಅಂತಂದ. ಮಚ್ಚ ತಗೊಂಡ್ ಒಂದ ಸಲ ಕೊಚ್ಬಿಟ್ರೆ ಒಂದ ಬೇರೆ ಬೇನಾಗತ್ತ. ಇಟಿ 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 ಕೊಯ್ಕೊಂತ ಹೋದ್ರ ಜಗ್ಗಿ ಬೇನಾಗತ್ತ ನೋಡು.
ಹಂಗ ಲಕ್ಷ್ಮಕ್ಕ, ಹಂಗಾರ ಒಂದ ಸಲ ಬ್ಯಾರೆ ಮಾಡ್ಬಿಡಯ್ಯವ್ವ, ಮತ್ತೆ ಇಟಿ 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 ಅನ್ಭವಿಸ್ಕೊಂತ ಕುಂದರ್ಲಿ. ಮೊದ್ಲ ದೊಡ್ಡದೊಂದು ಹಿಡ್ಕೊಂಬಿಟ್ಟಿ ಮಚ್ಚ, ಒಂದ ಸಲ ಮಾಡ್ಬಿಡು.
ಅರೇ ಲಕ್ಷ್ಮಂದು ಅಕ್ಕ, ಏ ನೀವು ಕೂನ್ ಮಾಡಕತ್ತೀರಲ್ರಿ, ಕೂನಿಗೆ ಮಾಡಕತ್ತೀರಲ್ಲ. ಅಯ್ಯೋ ಲಕ್ಷ್ಮಂದು ಅಕ್ಕ ಕೂನು ಮಾಡಕತ್ತೀರ, ಬರ್ರಿ ಬರ್ರಿ. ಏ ಹಡ್ಬಿಟ್ಟಿ ಪಾತಿ, ಕೂನ್ ಅಂದ್ರೆ ಏನ್ಲಿ ಅದ? ಕನ್ನಡದಾಗ ಬೊಗಳೆ ಒಟ್ಟೆ. ಯವ್ವ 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 ಲಕ್ಷ್ಮಕ್ಕ, ಯವ್ವ ಯವ್ವ, ಕಲ್ಲವನ್ನ ಕೊಚ್ಚಾಗ ಕತ್ತಿಯಲ್ಲ ಯವ್ವ, ಮಚ್ಚ ತಗೊಂಡ ಎದಕ್ಕ ಯವ್ವ? ಅಂತದೇನ್ ಮಾಡ್ಯಾಳ ಲೇ ಕಲ್ಲೆ, ಸುಮ್ಮನೆ ಬಿದ್ಕೊಂಡೆಲ್ಲ ಲೇ, ತಪ್ಪಿಸ್ಕೊಳ್ಳೆ ಎದ್ದಾಳೆ. ಲಕ್ಷ್ಮಕ್ಕ ಏನಾಗೈತೆ ನಿನಗ? ಯವ್ವ ಬಿಡ ಯವ್ವ ಲಕ್ಷ್ಮಕ್ಕ. ಅಯ್ಯ ಹಡ್ಬಿಟ್ಟಾರ, ಯಾರು ಹೇಳ್ರಲ್ಲ, ನಾನು ಆಕಿನ್ನ ಕೊಲ್ಲಕತ್ತೀನಿ ಅಂತಂದೆ. ಅಯ್ಯ ಬೆಂಗ್ಲಾರ ಬಂದ್ಬಿಟ್ಟಲ್ಲ. ನಾನ ಅದೇನಪ್ಪ ಅದು, ನಾನು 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 ಲಕ್ಷ್ಮಕ್ಕ, ನೀನ್ ಡಾಕ್ಟರ್ ಅಲ್ಲನ? ಹಾ ಹಾ, ಹೌದ್ ಹೌದ್ ಹೌದು, ನಾನು ಡಾಕ್ಟರ್ ನಾನು. ಹಾ, ಆಕಿದು ಹೊಟ್ಟಿ ಬ್ಯಾನ್ ಆಗಿತ್ತಂತ ನೀನೇ ಹೇಳ್ದಲ್ಲೇ, ಮುಂಜಾನೆ ವಾಂತಿ ಬಿದ್ದಾಗೈತೆ ಅಂತಂದೆ. ಅದಕ್ಕೆ ಆಕಿ ಹೊಟ್ಟಿ ಕೊಯ್ದ ಹೊಟ್ಟೆಗಿಂದ ಕಳ್ಳ ಪಾಚಿ ಎಲ್ಲ ಹೊರಗ್ ತೆಗದ ಸರ್ಫ್ ಎಕ್ಸೆಲ್ ರಿನ್ ಸೋಪ್ ಹಾಕಿ ತೊಳತಾ ತೊಳೆದ ವಾಪಸ್ ಹಾಕಿ ಹೊಲಿಗೆ ಹಾಕ್ಬೇಕಂತಂದು ಎಲ್ಲ ಸಜ್ಜು ಮಾಡ್ಕೊಂಡಿನಿ. ನಾನ್ ಡಾಕ್ಟರ್ ಅದೀನಿ, ನನಗೆ ಹೇಳಕ್ ಬರ್ತೀಯಲ್ಲ ನೀನ? ಹಾ ಲಕ್ಷ್ಮಕ್ಕ, ನೀನ್ ಯಾವಾಗ ಡಾಕ್ಟರ್ ಅದೇ? ಯವ್ವ ದೇವ್ರೆ, ನಾನ್ ಕೇಳ್ದೆ ನೀನ್ ಕೇಳ್ತಿದ್ದಿ. ಲಕ್ಷ್ಮಕ್ಕ 11 ವರ್ಷ ಅದಕ್ಕ ಮಣ್ಣು ಹೊತ್ತಾಳಂತ. ಅದಕ್ಕ ಮುಂದಿನ ವರ್ಷ ನಾನು 12 ವರ್ಷ ಮಣ್ಣು ಹೊತ್ತು ನಾನು ಡಾಕ್ಟರ್ ಆಗ್ಬೇಕಂತ ಮಾಡೀನಿ. ಅರೇ ಮಣ್ಣು ಹೋದ್ರೆ ಡಾಕ್ಟರ್ಗೆ ಆಗ್ಬಿಡ್ತಾರೆ. ಅಯ್ಯ ಲಕ್ಷ್ಮಕ್ಕ, ನಾನು ವಾಂತಿ ಬೇದಿ ಆಗೈತೆ ಅಂತ ಹೇಳಿದ್ದು ಚೆನ್ನವಾಗ, ನೀನ್ ನೋಡಿದ್ರೆ ಕಲ್ಲವ್ ಮಾಡಕತ್ತೀಯಲ್ಲ. ಅಯ್ಯ ಹೌದನ? ಏ ನಾ ದಾರ್ಯಾಗ ಬರತ್ತಿದ್ನ್ಯಾ, ಕಲ್ಲವ್ವ ಹೊಟ್ಟಿ ಹಿಡ್ಕೊಂಡ್ ನಿಂತಿದ್ಲ. ಯಾಕ್ಲೆ ಅಂದೆ, ಹೊಟ್ಟಿ ಬೇನಿ ವಾಂತಿ ಬೇದಿ ಅಂದ್ಲ. ಅದಕ್ಕೆ ಮೊದಲಿಕ್ಕಿನ್ನ ರಿಪೇರಿ ಮಾಡ್ಬಿಡ್ತೀನಿ, ಆಮೇಲೆ ಚೆನ್ನವನಂತ ಬರ್ತೀನಿ ತಡಿ. ಯವ್ವ ಯವ್ವ, ಊರಾಗ ಎಲ್ಲರಿಗೂ ಈ ನಮ್ನಿ ರೋಗ ಹತ್ತಿ ಹೊಡ್ಯಾಕತೈತೆ, ನಾನು ಎಷ್ಟರ ಮಾಡ್ಲಿ? ಅದಕ್ಕೆ ಆ ದೇವ್ರಂತ ಕೇಳಿದೆ, ಕೊಡೋ ಕೈಲಿ ಯಾರ ಕೈ ಕೊಡಬೇಡಪ್ಪ, ಇನ್ನ ಯಾರ ಕೈ ಜಾಸ್ತಿ ಕೊಟ್ಬಿಡು, ಜನಸೇವೆ ಮಾಡ್ತೀನಿ ಅಂತ. ಆ ದೇವ್ರಿಗೆ ಪಾಪ ನನ್ ಮ್ಯಾಗ ಕರುಣೆನ ಬರ್ಲಿಲ್ಲ, ಯಾರ ಕೈ ಕೊಟ್ಬಿಟ್ಟ ನೋಡ. ಯಾರ ಕೈಯಾಗ ನಾ ಎಷ್ಟೊಂದು ಜನಸೇವೆ ಮಾಡ್ಲಿ? ಈಗ ಮೊದಲ ಈಕಿ ಕಲ್ಲ ಒಂದು ಹೊಟ್ಟಿ ರಿಪೇರಿ ಮಾಡ್ತೀನಿ, ಹೊಟ್ಟೆಗಿಂದೆಲ್ಲ ತೆಗೆದು ಸ್ವಚ್ಛ ಮಾಡಿ ಈಕಿ ಹೊಲಿಗೆ ಹಾಕಿ ಆಮೇಲೆ ಆ ಚೆನ್ನವನ್ ಮನೆಗೆ ಹೋಗೋಣ ಅಂತ. ಬರ್ರಿ ಬರ್ರಿ, ನೀವು ಒಂಚೂರು ತೊಳ್ಯಾಕ ಸ್ವಲ್ಪ ಸಹಾಯ ಮಾಡ್ಬರ್ರಿ. ಏ ಪಾತಿ, ಒಂದ್ ಬಕೆಟ್ನ ನೀರ್ ತಗೊಂಬಾಲೆ. ಏ ವಿಜ್ಜಿ ಹೋಗು, ಆ ಸೋಪಿನ ಪುಡಿ ಹಾಕಿ ನೀರ್ ಕಲಸಿ ಬ್ರಷ್ ಸೋಪ್ ಎಲ್ಲ ಹಿಡ್ಕೊಂಡು ಕುಂದ್ರ. ತಗರ್ಕುಲಿ ಹಂಗ ಪಟ ಪಟ ತೊಳೆದು ಈಕಿನ ಹೊಲಿಗೆ ಹಾಕಿ ಈಕಿನ ರೆಡಿ ಮಾಡಿ ಹಂಗ ಹೋಗ್ಬಿಡೋಣ ಅಂತ. ಏನ ಕಳ್ಳು ಪಾಚಿ ಹೊರಗೆ ತೆಗೆದು ತೊಳಿತೀಯ? ಲಕ್ಷ್ಮಕ್ಕ, ನೀನ್ ಕರೆ ಅಂದ್ರೆ ಯಾವಾಗ ಡಾಕ್ಟರ್ ಅದೇ? ಅಲ್ಲ, ನನಗ್ ಗೊತ್ತೇ ಇಲ್ಲಲ್ಲ. ಅಲ್ಲ ಹಿಂಗೆಲ್ಲ ತೆಗಿತಾರನು ಕಳ್ಳು ಪಾಚಿ? ಯಾರು ಹೊರಗೆ ತೆಗಿಯೋದ್ ನಾನು ನೋಡಿಲ್ ಬಿಡ. ಅದೇನ ನಾವು ಹೊಟ್ಟಿ ಬೇನ ಅಂತಂದು ಅವಾಗ ಡಾಕ್ಟರ್ ಬಂದಿದ್ರು, ಒಬ್ಬ ಡಾಕ್ಟರ್. ಅವು ಹೋದ್ಮೇಲೆ ಊರ್ ಬಿಟ್ಟು ಹರ್ಬಿಟ್ ನನ್ ಭಾಡೆ ಯಾವಾಗ ಒಂದು ಹುಡುಗಿನ ಓಡಿಸ್ಕೊಂಡ. ಆತನಂತ ಹೋದಾಗ ಅವ ಯಾವ ಗುಳಿಗೆ ಕೊಡ್ತಿದ್ನವ, ನುಂಗಿದ್ರೆ ಕಮ್ಮಿ ಕಿತ್ತು. ನೀನೇನಾ ಯವ್ವ ಅಷ್ಟು ಹೊರ ತೆಗೆದು ತೊಳಿತೀನಂತೀಯಲ್ಲ. ಏ, ಆತ ಹಂಗಿದ್ರ ಸರಿತ್ನಾಗೆ ಮಣ್ಣು ಹೊತ್ತಿಲ್ಲ. ಆತ ಚೆನ್ನಾಗಿ ಡಾಕ್ಟರ್ ಆಗಿದ್ದಂಗಿಲ್ಲ ಹಂಗಿದ್ರ. ಗುಳಿಗೆ ಕೊಟ್ರ ಮತ್ತ ಗುಳಿಗಿದು ಅದೇನಿರುತ್ತಲ್ಲ ಹೊಟ್ಟೆಗೆ ಹೋಗ್ ಕೂಡ್ಲೆ ಮತ್ತ ಗುಳಿಗೆ ಹೊಟ್ಟೆಗಿಂತ್ರ ಮತ್ತ ಮುಂಜಾನೆ ಹೋಗಿ ಜರಿಗೆ ಹಿಡ್ಕೊಂಡು ಹೋಗ್ಬಿಡ್ತೈತಿ. ಅವಾಗ ಮತ್ತೆ ಹೊಟ್ಟೆ ಬೇನಿ ಬರುತ್ತ, ಅದು ಹೊಲಸು ಹೋಗುತ್ತನ ಹೊಟ್ಟೆಗಿಂದ ಏನಾರ. ಹಂಗಾದ್ರ ಆತ ಡಾಕ್ಟರ್ ಓದಿಲ್ಲ, ನಾ ಮಾಡ್ದಂಗ್ ಮಾಡ್ಬೇಕು. ಹೊರ ತಗ ತೊಳ್ತಾ ತೊಳೆದ್ ಹಾಕಿದ್ರ ಮತ್ ಜನಮ್ದಾಗ ಹೊಟ್ಟೆ ಬೇನಿ ಬರಂಗಿಲ್ಲ ಗೊತ್ತನ? ಅರೇ ಹಿಂಗೂ ಐತಿ, ಹಂಗಾದ್ರೆ ಬೇಷಾಯ್ತು ಬಿಡಿ. ನಮ್ದು ಒಂಚೂರು ಕಳ್ಳು ಪಾಚಿ ಹೊರಗೆ ತೆಗೆದು ನಮ್ದು ಕ್ಲೀನ್ಗೆ ಮಾಡಿ ಹಾಕ್ಬಿಡಿ ಹಂಗಿದ್ರೆ. ಆತಿ ಮೊದಲ ಊರಾಗ ಆರಾಮಿಲ್ದಾರ್ದೆಲ್ಲರದು ಮುಗಿಲಿ, ಆಮೇಲೆ ಕಡೆಗೆ ನಿಂದ ಮಾಡ್ದಂತ ತಡ್ಕ ಒಟ್ಟ. ಅಲ್ಲ ಲಕ್ಷ್ಮಕ್ಕ, ಮತ್ತ ಮದ್ದು ಪದ್ದು ಗುಳಿಗಿ ಅಂತ ಏನ ಅಂತಾರಲ್ಲ, ಅದೆಲ್ಲ ಎಲ್ಲೈತಿ? ಅಯ್ಯ, ಅದು ಏನ್ ದೊಡ್ಡ ಆಗತ್ತಲ್ಲ. ಪಾತಿ, ನೀನು ಬೇಡ ಈ ತೊಳೆಯದ ಪಳೆದೆಲ್ಲ, ನಾನು ಅಜ್ಜಿ ಜಯ ಅಜ್ಜಿ ಮಾಡ್ತೀವಿ, ನೀನು ಹೋಗು. ಆ ಕೆರೆ ದಂಡೆ ಮೇಲೆ ಕಾಂಗ್ರೆಸ್ ಗಿಡ ಬೆಳೆದವಲ್ಲ, ಓ ಅಷ್ಟು ಕಾಂಗ್ರೆಸ್ ಗಿಡ ತಗೊಂಬಂದು ಒಂದು ಬಕೆಟ್ನ್ಯಾಗ ತೊಳತಾ ತೊಳೆದ ಅಲ್ಲಿ ಉಂಚಿ ಇಟ್ಟಕ್ಕ ರುಬ್ಬಕ್ಕಂತ ಒಂದು ಕಲ್ಲು ಇಟ್ಟಿರ್ಲಿ ಅಲ್ಲಿ. ಯಾರ್ ನಮ್ಮ ಮನೆ ಮುಂದೆ ಇಟ್ಟೈತ? ಹ್ಞೂ, ಆ ದೊಡ್ಡ ರುಬ್ಬುಗುಂಡ ಐತೋಡ, ಹೋಗ ಹಾಕ, ರುಬ್ಬಿ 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 ಸಣ್ಣ ಗಂಧ ಮಾಡ್ದಂಗ ತಗೊಂಡ್ ತಗೊಂಬ. ಅವನ ಬಿಸಿಲಿಗೆ ಹಾಕಿ ಒಣಗಿಸಿ ಗುಳಿಗೆ ಮಾಡಿ ಇಟ್ಬಿಡೋಣಂತ. ಯಾರ್ ಬಂದವ್ರಿಗೆಲ್ಲ ವಾಂತಿ ಬೇದಿ ಆದವ್ರಿಗೆಲ್ಲ ಬಾಯ ಹಾಕದು ನೀರ್ ಹಾಕದು, ಬಾಯ ಹಾಕದು ನೀರ್ ಹಾಕದು ಮಾಡ್ಬಿಡೋಣಂತ. ಅರೆ ಲಕ್ಷ್ಮಣ ಅಕ್ಕ, ಕಾಂಗ್ರೆಸ್ಗೆ ಗಿಡದ್ದು ಗುಳಿಗೆ ಹಾಕಿದ್ರೆ ಹೊಟ್ಟಿ ಬೇನಿ ಹೋಗುತ್ತಾ? ಹ್ಞೂನ್ಲೇ, ಅದೇನ್ ದೊಡ್ಡಾಗದಲ್ಲ, ಡಾಕ್ಟರ್ ನನಗೆಲ್ಲ ಗೊತ್ತಾಗತ್ತ. ಹೋಗ್ ಹೋಗ, ದೊಡ್ಡ ತರ ಕೈಲೆ ಒಂದ್ ದೊಡ್ಡ ಹೊರಿನ ಹೊತ್ಕೊಂಡ್ ಬಂದ್ಬಿಡು ಕಾಂಗ್ರೆಸ್ ಗಿಡದ, ಅರೆ ಕೈಲೆ ಜಗ್ಗಿ ಎಷ್ಟಾದ್ ಬಿಡು. ಅಷ್ಟ್ರು ಸೇರಿ ಗುಳಿಗೆ ಮಾಡಿ ಹಾಕ್ಬಿಡೋಣಂತ. ಸ್ವಲ್ಪ ಸ್ವಲ್ಪ ಹೊಟ್ಟಿ ಬೇನಿದ್ದವ್ರಿಗೆ ಆ ಕಾಂಗ್ರೆಸ್ ಗುಳಿಗೆ ಕೊಡೋಣ. ಈ ಕಲ್ಲಿಗೆ ಜೈಗೆ ಚೆನ್ನಿಗೆ ಇಂಥವ್ರಿಗೆಲ್ಲರಿಗೂ ಆ ಜೈ ಅಂತ ನೋಡು, ಕಲ್ಲೋಗ ಚೆನ್ನೋಗ ಅಯ್ಯವಲ್ಲ ಹೊಟ್ಟಿ ಜೋರು ಜಗ್ಗಿ ಬ್ಯಾನಿ ಅಂತಾರನ್ನ ಕಳ್ಳ ಪಾಚಿ ತೆಗೆದು ನೋಡೋಣ. ಹೆಂಗ್ ಹೆಂಗ್ ಪೇಷಂಟ್ ಬರ್ತಾರ ಹಂಗಂಗ್ ರಿಪೇರಿ ಮಾಡಿ ಕಳ್ಸೋಣ ಅಂತ. ಹೋಗ್ ಹೋಗ್ ಬಡ ಬಡ ತಗೊಂಬಾ. ಅಲ್ಲ ಲಕ್ಷ್ಮಕ್ಕ, ಮತ್ತೆ ಕಾಂಗ್ರೆಸ್ ಗಿಡ ಗುಳಿಗೆ ಆದ್ರ ಕಿರಿಕ್ಸಲಿ ಇಂಥವೆಲ್ಲ ತಗೊಂಬಂದು ಅವನು ಗುಳಿಗೆ ಅರ್ಧ ಇಟ್ಬಿಟ್ರೆ ಬೇಸಾಗತ್ತಲ್ಲ. ನಮ್ಮ ಹೊಲ್ದಾಗಂತೂ ಈ ಶೇಂಗಾ ಬಳ್ಳ್ಯಾಗ ಬರೇ ಕಿರಿಕ್ಸಲಿ ಬೆಳ್ಬಿಟ್ಟೈತೆ ಅಯ್ಯವ್ವ. ಅದನ್ನ ಕಿತ್ತು ಒಗಿಬೇಕಂದಿದ್ದೆ, ಅದನ್ನ ಕಿತ್ತು ಸುಮ್ಮನೆ ಅತ್ತಾಗಿತ್ತ ಹೋಗೋದು ಒಣಗಿಸಿದ್ರೆ ಎದಕ್ ಬರ್ತಾ. ಅದನ್ನ ತಗೊಂಬಂದ್ ಅರ್ಧ ಗುಳಿಗೆ ಮಾಡಿದ್ರೆ ಬೇಸಿರುತ್ತಲ್ಲ. ಹ್ಮ್, ಬರುತ್ತಾ, ಯಾಕ್ ಬರಂಗಿಲ್ಲ? ಹೋಗ್ ನಿಮ್ ಹೊಲ್ದಾಗ ಈಗ ಕಳೆ ಪಳೆ ತೆಗ್ಸಿದೆ ಅಂದ್ರ ಓಟು ಕಿರಿಕ್ಸಲಿ ತಗೊಂಬ, ಕುತ್ಕೊಂಡ್ ಎಲ್ಲಾರು ಅರ್ಧ ಗುಳಿಗೆ ಮಾಡಿ ಇಟ್ಬಿಡೋಣಂತ. ಹಂಗ ಹಕ್ರಿಕಿ ಪಕ್ರಿಕಿ ಆಮೇಲೆ ಏನೇನ್ ಸಿಗುತ್ತೆ ಎಲ್ಲ ಗುಳಿಗೆ ಮಾಡಿ ಹಾಕಿ ನುಂಗಿಸ್ಬಿಡೋಣ. ಹೊಟ್ಟಿ ಬೇನೆ ಅನ್ನೋದಿರ್ಬಾರ್ದು, ಯಾ ಜಡ್ಡು ಜಾಪತ್ರ ಇರ್ಬಾರ್ದು, ಹಂಗ ಮಾಡೋಣ ಸುಮ್ನಿರು. ಈಗ ಮೊದಲ ಈಕಿನ್ ರಿಪೇರಿ ಮಾಡೋಣ. ಅರೆ ಲಕ್ಷ್ಮಣ್ ಅಕ್ಕ, ಆ ಡಾಕ್ಟರ್ಗೆ ಕೊಡ್ತಿದ್ದಲ್ಲ ಮೊದ್ಲಿದ್ದ ಡಾಕ್ಟ್ರು, ಅವಂಗೆ ಗುಳಿಗೆ ಬೆಳ್ಳಗಿರ್ತಿದ್ವು, ಇವು ಹಚ್ಚಿಗೆ ಆಗ್ತಾವಲ್ಲ ಹಚ್ಚಿಗೆ, ಮತ್ತೆ ಬೆಳಗ್ಗೆ ಹೆಂಗೆ ಮಾಡೋದು? ಅಯ್ಯ ಪಾತಿ, ಆಟ ತಿಳಿಯಲನ ಎಂತ ದಡ್ಡದಿ ಅಯ್ಯವ್ವ, ಬೆಳಗಾಗಬೇಕಂದ್ರೆ ಸುಣ್ಣದಾಗ ಎದ್ದೆದ್ದು ಒಣಗಿಸಿಬಿಟ್ರ ಆತ. ಹಾ ಹೌದೌದು ಯಾಕ ಸುಣ್ಣ ಇದ್ದಂಗ ಇದ್ವು ಅವು ಗುಳಿಗಿನ, ಮತ್ತೆ ಸುಣ್ಣದಾಗ ಎದ್ದಿರ್ತಾನ ಆತ್ನು. ಹಾ ಕಲವ, ಇವಾಗ ನಿಂದು ಹೊಟ್ಟಿ ಕೊಯ್ತೀವಿ, ಕಳ್ಳ ಪಾಚಿ ಎಲ್ಲ ಹೊರ ತೆಗಿತೀವಿ, ಎಲ್ಲ ನಾವು ರಿಪೇರಿ ಮಾಡ್ತೀವಿ. ಕಣ್ಣು ಮುಚ್ಕೊಂಡ್ ಮುಕ್ಕೊಂಬಿಡು ಸುಮ್ನೆ.
ಹ್ಞೂ ಹ್ಞೂ ಲಕ್ಷ್ಮಕ್ಕ, ಕಣ್ ಮುಚ್ಕೊಂಡ್ ಮಕ್ಕೊಂತೀನಿ. ಬಾಳ ಬ್ಯಾನಿ ಮಾಡ್ಬೇಡ, ಸ್ವಲ್ಪ ಮಾಡು.
ಆ ಆ, ಲಕ್ಷ್ಮಕ್ಕರ, ಅಯ್ಯೋ ಲಕ್ಷ್ಮಕ್ಕರ, ಈ ನನ್ನ ಹೆಂಡತಿನ ಯಾಕೆ ಕೊಲ್ಲಕತ್ತೀರಿ? ಯವ್ವ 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 ಯವ್ವ, ಬಿಡ್ರಿ ಯಾಕಾರ, ನನ್ನ ಹೆಂಡತಿ ಹೊಟ್ಟಿಗೆ ಮೊಚ್ಚು ತಗೊಂಡು ಕೊಚ್ಚಕ ಕೊಂಟಿರಲ್ರಿ ಯಾಕಾರ, ಬಿಡ್ರಿ ಯಾಕಾರ. ಓ ಯಾರ ಬರ್ರಿ, ಯವ್ವ ಲಕ್ಷ್ಮಕ್ಕರ, ನನ್ನ ಹೆಂಡತಿನ ಕೊಚ್ಚ ಹಾಕತ್ತಾರ ಬರ್ರಿ.
ಏ ಪಕೀರಪ್ಪಣ್ಣ, ಏ ಯಪ್ಪ ಅಷ್ಟ್ಯಾಕ್ ಗಾಬರಿ ಆಗ್ತೀಯ ಯಪ್ಪ? ನಿನ್ ಹೆಂಡತಿಗೆ ವಾಂತಿ ಬೇದಿ ಆಗಿ ಇಲ್ಲಿ ಆರಾಮಿಲ್ಲ ಮಕ್ಕೊಂಡ್ರೆ ನೀನು ಹೊಲದಾಗ ಕೆಲಸ ಮಾಡಕ್ ಹೋಗಿ ಇಲ್ಲಕಿನ್ ಯಾರು ನೋಡ್ಬೇಕು? ಏನ ಪುಣ್ಯಕ ನಮ್ ಲಕ್ಷ್ಮಕ್ಕ ಡಾಕ್ಟರ್ ಆಗ್ಯಾಳ. ಆಕಿ 11 ವರ್ಷ ಅದಕ್ಕ ಮಣ್ಣು ಹೊತ್ತು ಡಾಕ್ಟರ್ ಆಗಿ ಇವತ್ತು ಏನೋ ನನ್ನ ದೈವ ಪುಣ್ಯ ಏನೋ ನಿಂದು ನಮ್ ಲಕ್ಷ್ಮಕ್ಕನ ಕಣ್ಣಿಗೆ ನೀನ್ ಹೆಂಡತಿ ಬಿದ್ದಿದ್ದಕ್ಕ ಇವತ್ ನೋಡು ಲಕ್ಷ್ಮಕ್ಕ ಆಕಿ ಹೊಟ್ಟೆಗಿಂದ ಎಲ್ಲ ಹೊಲಸ್ ತೆಗೆದು ಆಕಿನ್ ರಿಪೇರಿ ಮಾಡಕತ್ತಾಳ. ಕೊಲ್ಲಕತ್ತಿಲ್ಲ ಯಪ್ಪ, ನಾವು ಮೊದಲು ಹಂಗ ತಿಳ್ಕೊಂಡಿದ್ವಿ, ಆದ್ರೆ ಡಾಕ್ಟರ್ ಆಗ್ಯಾಳ, ಆಕಿಗೆ ಎಲ್ಲ ಆರಾಮ್ ಮಾಡಕ್ ಬಂದಾಳ.
ಏನ ಲಕ್ಷ್ಮಕ್ಕರ ಡಾಕ್ಟರ್ ಆಗ್ಯಾರ? ಅಲ್ಲ, ಡಾಕ್ಟರ್ ಓದಕ್ 11 ವರ್ಷ ಹೋಗಿರ್ತಾರಂದ್ರ ಇವ್ರೇನು ಮಣ್ಣು ಓದ್ತಾರ? 11 ವರ್ಷ ಮಣ್ಣು ಹೊತ್ತ ಎಲ್ಲಾರ ಡಾಕ್ಟರ್ ಆಗ್ತಾರನ? ಜಯಕ್ಕ, ವಿಜಯಕ್ಕ, ಏ ಫಾತಿಮಕ್ಕ, ಅಲ್ಲ ಕೊಯ್ಯದ ಹಿಂಗ ಡಾಕ್ಟರ್ ಆದ್ರ ಚಾಕು ಚೂರಿ ಇಂಥವು ತಗೊಂತಾರ ಎಲ್ಲಾರ? ಅಲ್ಲ, ಹೊಟ್ಟಿ ಕೊಯ್ದ್ರ ಬದುಕಿರ ಬದುಕಿರ ನೇತಿ. ಅಯ್ಯೋ ಏ ಕಲ್ಲಿ, ಎದ್ರಲ್ಲೇ ಮೇಲೆ ನೀ ಸತ್ತ ಹೋಗಿಲ್ಲ ನೀನ್ ಅವ್ರ ಕೈಯಾಗ, ಎದ್ರಲ್ಲೇ.
ಏ ಪಕೀರಪ್ಪಣ್ಣ, ನೀನ್ ಯಾವ ಕಾಲದಾಗ ಅದಿ? ಈಗಿನ ಕಾಲದಾಗ ಹಂಗಿಲ್ಲ. ಅದೆಲ್ಲ ಬಿಡು, ಹೋಲಿ ಹೆಂಗ ಒಂದು ಮಾಡಿ ನೀನ್ ಡಾಕ್ಟರ್ ಆಗಿನಿ. ನೀನ್ ಒಂಚೂರು ಕಣ್ಣು ಮುಚ್ಕೊಂಡ್ಬಿಡು ಒಂದ್ ಸ್ವಲ್ಪ ಹೊತ್ತು. ಜಲ್ದಿ ಬಡ ಬಡ ಹಾಕಿ ಒಂದು ತೆಗಿತೀನಿ ಹೊರಗೆ ಇವೆಲ್ಲ ಕಳ್ಳು ಪಾಚಿ ಬಡ ಬಡ ತೊಳಿತೀವಿ ಅಷ್ಟು ಜೇರಿ ತೊಳೆದು ಡಬ್ನ ತಗೊಂಡು ಹೊಲಿಗೆ ಹಾಕ್ಬಿಟ್ರ ಮತ್ತೆ ಮೊದ್ಲಿನಂಗ ಅಕ್ಕಳ. ಸ್ವಲ್ಪ ಗಟ್ಟಿ ಮನ್ಸು ಮಾಡ್ಕೋ, ಒಟ್ಟು ಆರಾಮಕ್ಕಳ.
ಏನು ಕೊಳ್ಳು ಪಾಚಿ ಹೊರಗ್ ತೆಗೆದು ತೊಳೆದು ಡಬ್ಣ ತಗೊಂಡು ಹೊಲಿಗೆ ಹಾಕ್ತೀರ? ಅಲ್ಲ ಲಕ್ಷ್ಮಕ್ಕ, ಎಲ್ಲರ ಹಿಂಗ್ ಮಾಡ್ತಾರಲ್ಲ ಯವ್ವ, ಡಾಕ್ಟರ್ ಮಾಡೋದರ ನೋಡಿ ಏನ? ಅಲ್ಲ, ನೀನ್ ಡಾಕ್ಟರ್ ಅಲ್ಲ ಯವ್ವ, ತಾಯಿ ಹಡ್ದವ, ನನ್ನ ಹೆಂಡತಿನ ಕೊಲ್ಬೇಕಂತ ನಿಂತ್ಬಿಟ್ಟಿಯಲ್ಲ. ಏ ಬಿಟ್ಟು ಎದಕ್ ಮಕ್ಕೊಂಡು ಎದ್ದೇಳಲ್ಲೇ, ನೀನ್ ಕೊಲ್ತಲ್ಲ ಲಕ್ಷ್ಮಕ್ಕ. ಆತ ನೀನ್ ನಿನ್ನ ಕಳ್ಳು ಪಾಚಿ ಹೊರಗ್ ತೆಗ್ದು ನೀನು ಇಲ್ಲೇ ನೀನು ಹೆಣನಲ್ಲೇ ನೀನು ಎದ್ದೇಳಲ್ಲೇ ಮೊದಲ.
ಏ ಸುಮ್ನಿರ್ರಿ, ಮಾಡೋ ಕೆಲ್ಸಕ್ಕೆ ಅಡ್ಡ ಬಂದ್ಬಿಡ್ತಾರ. ಅಡ್ಡ ಬಾಯಿ ಹಾಕೊಂಡು ಇಲ್ಲ ಇದು ಒಳ್ಳೆ ಕೆಲ್ಸಕ್ಕೆ ಹೋಗ್ಮುಂದ ಕರೆಬೇಕು ಅಡ್ಡ ಬಂದ ತನ್ನರ್ಗತೆ ಬಂದ್ಬಿಡ್ತೀರಿ. ಅಲ್ಲ ಪಾಪ ಲಕ್ಷ್ಮಕ್ಕ ರೊಕ್ಕ 1 ರೂಪಾಯಿ ಬೇಡ ಅಂತಂದು ಹೆಂಗ ಒಂದು ಹೊಟ್ಟಿ ಬೇನಿ ಕಮ್ಮಿ ಮಾಡಕ್ ಬಂದಾಳ. ನೀವು ಗಂಡಾಗಿ ಒಂದು ಚೂರು ನಾನು ನೋಡ್ಲಿಲ್ಲ. ಹೊಟ್ಟಿ ಈ ನಮ್ನಿ ಚರಿಗೆ ಹಿಡ್ಕೊಂಡು ಮನೆಗೆ ಇದಕ್ಕ ಹೊಲಕ್ಕ ಮನೆಗೆ ಹೊಲಕ್ಕ ಅಡ್ಡಾಡಿದೆ ಚರಿಗೆ ಹಿಡ್ಕೊಂಡು. ಆಮೇಲೆ ಮತ್ತೆ ಇಲ್ಲಿ ವಾಂತಿ ಮಾಡ್ಕೊಂಡು ಮಾಡ್ಕೊಂಡು ಇಲ್ಲೇ ಬಿದ್ರು ನಾನು ಏನ್ ನೀವೇ ನೋಡ್ಲಿಲ್ಲ. ಮತ್ತೆ ಅಂತಂದ್ರೆ ಪಾಪ ಲಕ್ಷ್ಮಕ್ಕ ತಾನಾಗೆ ಬಂದು ಎಲ್ಲ ನನ್ನ ನೆಟ್ಟು ಮಾಡ್ತಂದ್ರ ನೀವು ಮತ್ತೆ ನನ್ನ ಹಂಗ ಸೊಟ್ಟು ಮಾಡಕತ್ತಲ್ಲ. ಈ ಹೊಟ್ಟಿ ಬೇಣಿ ಇದನ್ನ ತಾಳಾರೇ ತಾಳಾರೆ ಹೆಂಗ ಒಂದ್ ಆರಾಮ ಮಾಡ್ತಲ್ಲ. ಸುಮ್ನಿರು ಒಟ್ಟು ಮುಚ್ಕೊಂಡು. ಲಕ್ಷ್ಮಕ್ಕ ಕೊಯ್ಯವ್ವ ಬಡ ಬಡ ಮನ ಕೊಯ್ದು ಬಡ ಬಡ ಹಾಕಿ ಹೊಲದ್ ಬಿಡು, ಇಲ್ಲ ಅಂದ್ರೆ ನನ್ ಗಂಡ ಬಿಡಂಗಿಲ್ಲ ಯವ್ವ. ಆರಾಮ ಅಕ್ಕ ನನ್ನ ಅತ್ತಗ ನಾ ಆರಾಮ್ ಇರಬಾರ್ದು, ತಾನೊಂದ ಆರಾಮ್ ಎದ್ದಾಡಿಡ್ಬೇಕು. ಬಾ ಬಡ ಬಡ, ನೀನೇನ ಪುಕ್ಷಿಟ ಯಾವ ದೇವ್ರದ್ದು ಏನ್ ಪುಣ್ಯ ಐತೇನ ಬಂದ್ ಮಾಡಾಕತ್ತಿದಿ, ತಗೋ ಬಾ.
ಏ ಬ್ಯಾಡಲೇ, ಎದ್ದೇಳಲೇ, ಎದ್ದೇಳ, ನೀನು ಗೊತ್ತಾಗೋಲ್ತ ಲೇ, ನೀನ್ ಸಾಯ್ತಿಲೇ ನೀನ, ಏ ಸತ್ತ ಹೊಕ್ಕಿಲೆ ನೀನ. ಏ ಡಾಕ್ಟರ್ ಅಲ್ಲಲೇ ಲಕ್ಷ್ಮಕ್ಕ, ಅಲ್ಲಲೇ ಕಂದ್ಲಿ ತಗೊಂಡ್ ಯಾರ ಹೊಟ್ಟಿ ಕೊಯ್ತಾರಲ್ಲೇ. ಏ ಎದ್ದೇಳ, ಕೋಳಿ ಕುರಿ ಕಟ್ ಮಾಡೋದನ್ನ ತಗೊಂಬಂದು ಹೊಟ್ಟಿ ಕೊಯ್ಸ್ಕೊಳಕತ್ತಿಯಲ್ಲ, ನೀ ಬದುಕಲ್ಲಲೇ ನೀನು. ಎದ್ದೇಳ ಎದ್ದೇಳಲೇ, ಅಡ್ಬಿಟ್ಟಿ ಎದ್ದೇಳ. ಏ ನಿನಗೇನಾಗೈತೆ ನಿನಗ? ಇನ್ ನಾನ ಬರ್ತೀನಿ ತಡಿ ನಿನಗ.
ಏ ಈತೇನ ಯವ್ವ ನಿನ್ ಗಂಡ ಹೊಟ್ಟೆ ಹೊಟ್ಟೆ ಚಲೋ ಆಗೋದಕ್ಕೆ ಬಿಡುವಲ್ಲ ನೋಡು. ಏ ಪಾತಿ ಬರ್ಲ, ಇಬ್ರು ಸೇರಿ ಅತ್ತ ಹಿಡ್ಕೊಂಡೋಗಿ ಅತ್ತಾಗ ಹಿಂದಕ್ಕ ಮುಗಿಯೋವರೆಗೂ ಎಳ್ಕೊಂಡಿದ್ರ ಬಾಲೆ ಆತನ ಬಿಡದ ಬೇಡ ಬಾ. ಅರೆ ನಡ್ರಿ ನಡ್ರಿ, ಇವ್ರು ಒಳ್ಳೇದಾಗಕ್ಕೆ ಬಿಡಂಗಿಲ್ಲ. ಇವ್ರನ್ನ ಗಟ್ಟಿಗೆ ಹಿಡ್ಕೊಂಡು ಆ ಗಿಡಕ್ಕೆ ಕಟ್ಟೆ ಹಗ್ಗ ತಗೊಂಡು ಮುಗಿದ್ಮೇಲೆ ಬಿಚ್ಚನ. ನಡಿ ನಡಿ, ಜಯಂದ ಹೋಕ್ಕ, ವಿಜಯಂದ ಹೋಕ್ಕ, ಲಕ್ಷ್ಮಣ್ ಹೋಕ್ಕ, ನಡ್ರಿ. ಯಪ್ಪ ಏನ ನಡಿ, ಪಾಪ ನಮ್ ಲಕ್ಷ್ಮಕ್ಕ ಪುಕ್ಷಟೆ ಏನೋ ಒಂದು ಒಳ್ಳೇದ್ ಮಾಡಕತ್ರ ನೀನೇ ನಯಪ್ಪ.
ಏ ಬಿಡ್ರಿ ಯಾಕಾರ ನೀವೇನ? ಏ ಬಿಡ್ರಿ, ನಾನು ಹೆಂಡತಿ ಕೊಲ್ತಾರ್ರಿ, ಸತ್ತೋಕೊಳ್ರಿ ನನ್ನ ಹೆಂಡತಿ ಅಲ್ಲಿ. ಯವ್ವ ದೇವ್ರೇ, ಯಾರ ಬರ್ರಿ ಇದೇನೆ ಯವ್ವ ಹುಚ್ಚರು ಸಂತೆ, ಹುಚ್ಚರ ಕೈಯ ನನ್ನ ಹೆಂಡತಿ ಇದೊಂದು ಹುಚ್ಚಿಸ್ ಬಕ್ಕೊಂಡೈತೆ. ಯವ್ವ ದೇವ್ರೇ, ಆ ಹುಚ್ಚರು ಈಕಿನ ಕೊಲ್ಲಾಕತ್ತಾರ, ಈ ಹುಚ್ಚಿ ಕೊಲ್ಲಿಸ್ಕೊಳಕತ್ತಾಳಲ್ಲ. ಯವ್ವ ದೇವ್ರೇ, ನನ್ನ ಹೆಂಡತಿನ ಯಾರ ಕಾಪಾಡ್ರೋ? ಯಾರು ಗಣಮಕ್ಳಿಲ್ಲ ಯವ್ವ? ಈ ಊರಾಗ ಹೆಣ್ಮಕ್ಳೆಲ್ಲ ಹುಚ್ಚಿದ್ದೈತೋ ಯವ್ವ. ಈ ಊರಾಗ ಹೆಣ್ಮಕ್ಳಿಗೆಲ್ಲ ಹುಚ್ಚಿಡೋದಿಲ್ಲ ಯವ್ವ. ಹೆಂಗಿದಾರ, ಹೆಂಗ್ ಮಾಡಕತ್ತಾರ ಯವ್ವ ದೇವ್ರೇ, ನನ್ನ ಹೆಂಡತಿನ ಕಾಪಾಡ್ರೋ, ನನ್ನ ಹೆಂಡತಿನ ಕಾಪಾಡ್ರೋ, ಯಾರೋ ಬರೋ ಗಣಮಕ್ಳೆಲ್ಲ ನಾವು ಯಪ್ಪ. ಅಕ್ಕರ ಬಿಡ್ರಿ, ನಿಮ್ ಕೈ ಬಿಡ್ರಿ, ನಿಮ್ ಕಾಲು ಬೂತೀನಿ, ನೀವು ಪುಣ್ಯ ಬರತ್ರಿ, ನನ್ನ ಹೆಂಡತಿನ ಬದುಕಿಸ್ಕೊತೇನೆ ಬಿಡ್ರಿ. ಲೇ ಎದ್ದಾಳೆ ಎಡ್ಬಿಟ್ಟಿ, ನೀ ಸಾಯ್ತಿಲೇ, ನಿನಗೆ ಗೊತ್ತಾಗಲ್ತಲೇ ಒದಳಲೆ ಲಕ್ಷ್ಮ ಕೊಲ್ತಾಳ. ಲಕ್ಷ್ಮಕ್ಕ, ನಿನಗೆ ಉದ್ದಕ್ಕೆ ಸಾಯ್ತಂಗ ಆಗ್ತೀನಿ, ನನ್ನ ಹೆಂಡತಿನ ಬಿಟ್ಬಿಡು ಯವ್ವ. ಜೀವನ್ ಪರ್ಯಂತ ನೀನು ಅಡಿಯಾಳಾಗಿ ನಾನು ನನ್ನ ಹೆಂಡತಿ ಜೀತ ಮಾಡ್ಕೊಂಡು ನಿಮ್ಮ ಮನೆಗೆ ಇರ್ತೀವಿ, ನನ್ನ ಹೆಂಡತಿನ ಕೊಲ್ಬೇಡ ಯವ್ವ. ಲಕ್ಷ್ಮಕ್ಕ, ನಿನ್ ಕೈ ಮುಗಿತೀನಿ ಬಿಡ ಯವ್ವ.
ಅಯ್ಯಪ್ಪ, ನೀನೇನಾ ಏನ ಹೆಂಗ್ ಮಾತಾಡ್ತೀಯಲ್ಲ? ನಮ್ ಲಕ್ಷ್ಮಕ್ಕ ಯಾವ್ದ ಒಂದು ನಿಂದ ಯಾವ ಜನ್ಮದ ಪುಣ್ಯ ಮಾಡಿದ್ದೆ ಏನ, ನಿನ್ ಹೆಂಡತಿಗೆ ಆರಾಮ್ ಮಾಡಕತ್ತಾಳ. ನೀ ನೋಡ್ರ ಆಕಿಗೂ ಹುಚ್ಚಂತಿದ್ದಿ. ನಾವೇ ನಿನ್ ಕಣ್ಣಾಗಿನ ಅರ್ಬಿ ಹಾಕೊಂಡು ಅರ್ಬಿ ಹರಿದು ಗಿರ್ದು ಎಲ್ಲ ಅದು ಕೂದ್ಲ ಪದ್ಲ ಕೆದರ್ಕೊಂಡು ನಿಂತೀವೇನ? ನಮ್ಮನ್ನು ಹುಚ್ಚಿ ಅಂತಿದಿ, ನಾವು ಹುಚ್ಚಿ ಕಣ್ಣ ಕಾಣ್ತೀವೇನ? ಊರನ್ ಹೆಣ್ಮಕ್ಳೆಲ್ಲ ಹುಚ್ಚರಂತಿದಿ. ಆ ಅಲ್ಲ, ಎಷ್ಟಿದ್ದಿ ನೀನು? ಅಲ್ಲ, ನನಗನ್ಸುತ್ತಾ ನೀನು ನಮಗ ಲಕ್ಷ್ಮಕ್ಕಗ ಎಲ್ಲ ಹುಚ್ಚು ಹುಚ್ಚಿ ಅಂತಂದು ನೀನ್ ಹೆಂಡತಿನ ಬದುಕಸಕತ್ತ ನಮ್ ಲಕ್ಷ್ಮಕ್ಕ ಬಿಡ್ಸಕತ್ತೀಯಲ್ಲ, ನನಗೆ ಯಾಕ ನಿನ್ ಮೇಲೆ ಅನುಮಾನ ಬಿಡು. ಏನ ಏನ ಯಾವ್ದಾರ ಸೈಡಿಗೆ ಅದು ಏನು ಏನ ಅಂತಾರಲ್ಲ ಜಯಕ್ಕ, ಏನಂತಾರ? ಸೆಟಪ್ ಲೇ ವಿಜ್ಜಿ, ಸೆಟಪ್. ಅರೆ ಹಾ, ಇವ್ರಿಗೆ ಬಹುಶಃ ಇನ್ನೊಂದು ಸೆಟಪ್ ಇರ್ಬೋದು, ಅದಕ್ಕೆ ಇವರು ಸತ್ರ ಸೈಲೆಂಟ್ ಬಿಟ್ಟು ಹೋಗಿದ್ರು ಇವರು. ಆ ಅದಕ್ಕಂತೀನಿ ಇನ್ನೊಂದು ಸೆಟಪ್ ಎಲ್ಲರ ಹೊಲ್ದಾಗಿಟ್ಟಿದ್ದಾನ, ಅದಕ್ಕೆ ಮುಂಜಾನೆ ಅಕ್ಕಿ ಅಷ್ಟು ವಾಂತಿ ಬೇದೆ ಆಗೈತಿ ಅಂದ್ರುನು ಸೆಟಪ್ ಅಂತ ಲೋಡೆಗೆ ಮುಂಜಾನೆ ಎದ್ದ ಆತ್ಲೆ ಅಕ್ಕಿನಲ್ಲಿ ಬಿಟ್ಟು ಸತ್ರ ಸಾಯ ಅಂತೇಳಿ. ಈಗೇನ ಪುಣ್ಯಕ್ಕ ನಮ್ ಲಕ್ಷ್ಮಕ್ಕ ಅಕ್ಕಿನ ಬದುಕಸಕತ್ತಾಳಲ್ಲ, ಆಯ್ತಗ ಮುಕ್ಕಳಾಗೆಲ್ಲ ಉರಿ ಬಿದ್ದೈತಿ, ಮತ್ತೆ ಬದುಕಿಸ್ಬಿಟ್ರ ಸೆಕೆಂಡ್ ಸೆಟಪ್ ತಾನು ಆರಾಮ್ ಇರ್ಬೇಕಂತ ಮಾಡಿದ್ನಲ್ಲ, ಮತ್ತಿನ್ನ ಆಕಿ ಕಲ್ಲವಕ್ಕ ಅಡ್ಡಕ್ಕಳಲ್ಲ, ಅಕ್ಕಿ ಸತ್ರ ಸಾಯಿಲ್ಲ ಅಂತಂದ ಅನ್ನತ ಹೆಂಗ್ ಬದುಕಿಸ್ಬಿಟ್ರ ನಮ್ ಲಕ್ಷ್ಮಕ್ಕ? ಈಗ ಇತ್ತಿಗ ಹಂಗ ಹೆಂಗ ಒಂದ್ ಮಾಡಿ ಹೆಂಗ ಬಿಡಿಸಿ ತಾನು ಸೆಟಪ್ ಜೊತೆ ಚೆನ್ನಾಗಿರ್ಬೇಕಂತಾನ, ಅದು ಆಗಕ್ ನಾವು ಬಿಡಂಗಿಲ್ಲ. ಲಕ್ಷ್ಮಕ್ಕ, ನೀನ್ ನಿನ್ ಕೆಲ್ಸ ಶುರು ಮಾಡು. ಏ ಪಾತಿ, ಜಯಕ್ಕ, ನಡಿ, ಇದನ್ ಗಿಡಕ್ ಕಟ್ಟಿ ಹಾಕಿ ನಮ್ ಕಲ್ಲವನ್ನು ಉಳಿಸ್ತೀವಿ ನಾವು. ಆರಾಮಾಗ್ಲಿ ಮೊದ್ಲು ಕಲ್ಲವ. ಕಲ್ಲವ, ನೀ ಆರಾಮಾದ್ಮೇಲೆ ಈ ಸೆಕೆಂಡ್ ಸೆಟಪ್ ಅನ್ನ ಒಂದ್ ಕೈ ತಗೊಂಬಿಡ. ನೀನು ಏನ್ ಮಾಡ್ತೀಯ ಗೊತ್ತಿಲ್ಲ, ಅಕ್ಕಿ ಮಾಡ್ರ ಮಾಡ ಮೊದಲ.
ಹೌದಾ ವಿಜಿ, ಈಗ ನೀ ಹೇಳಿದ್ಮ್ಯಾಗ ನನಗೆ ಬಂತ ಯವ್ವ ಬುದ್ಧಿ ತಲ್ಯಾಗ. ಇರ್ಬೇಕ್ ಇರ್ಬೇಕು. ಅದಕ್ಕ ಮುಂಜಾನ್ಯಾಗ ನಾನು ಅಷ್ಟು ಬಿದ್ದು ಓಡಾಡಿ ಹೊಟ್ಟಿ ಬೇನೆ ಅಂದ್ರು ನಾನು ನೋಡ್ಲಾರ್ದಂಗ ಹೊಲಕ್ಕೆ ಓಡೋದ. ಇನ್ನೊಂದು ಇಟ್ಟನ ಯವ್ವ ಹೊಲ್ದಾಗ ಸೆಟಪ್ಪು, ಅದಕ್ಕ ನಾನು ಸಾಯ್ಲಿ ಅಂತಾನೆ. ಅದಕ್ಕ ಲಕ್ಷ್ಮಕ್ಕ ಹೊಟ್ಟಿ ಕೊಯ್ದು ಕಳ್ಳ ಪಾಚಿ ತೊಳ್ಯಾಕ ಬ್ಯಾಡ ಅಂತಾನ, ನಾನ್ ಸಾಯ್ಲಿ ಅಂತಾನೆ ಈತ ಕಾಯಕತ್ತಾನ. ಲಕ್ಷ್ಮಕ್ಕ, ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ನೆ ಏನ, ನೀನ್ ಬಂದು ನನ್ನ ಇವತ್ತು ಉಳ್ಸಕತ್ತೀನಿ. ನನ್ನ ಹೊಟ್ಟಿ ನೀನು ಮಚ್ಚ ತಗೊಂಡು ಕೊಚ್ಚಿ ತೆಗೆದು ಅದ್ರಾಗಿನ ಎಲ್ಲಾ ಹೊಲಸೆಲ್ಲ ತೊಳೆದು ಚೀಲ ತುಂಬಿದಂಗೆ ತುಂಬಿ ಡಬ್ಣ ತಗೊಂಡು ಹೊಲ್ದ್ ಬಿಡ ಯವ್ವ. ನನ್ನ ಮೊದ್ಲೇ ನಂಗೆ ಮಾಡು ಮಾಡಿದ ಕೂಡ್ಲೇನ ಮೊದಲು ಹೊಲಕ್ಕೆ ಹೋಗಿ ಆಕಿ ಯಾವಕ್ಕೆ ಸೆಟಪ್ ಆಕಿ ನಲ್ಲೇ ತೆಗ್ದು ತೋಡೆ ಹೋಗದು ಬರ್ತೀನಿ, ಇತನ್ನ ಮಾಡ್ತೀನಿ ಇತನ್ನ ಇತನ್ನ. ಲಕ್ಷ್ಮಕ್ಕ, ನಾನು ಯಾವ ಪುಣ್ಯನ ಏನೋ ನೀವೆಲ್ಲ ಬಂದು ನನ್ನ ಕಾಪಾಡಕತ್ತೀರಿ.
ಗಂಡನ ಇವನು ದ್ರೋಹ ಮಾಡತ್ತನ, ನನಗ ಮೋಸ ಮಾಡ್ಯಾನ ಯವ್ವ. ಸೆಟಪ್ ಇಟ್ಕೊಂಡು ನನಗೆ ಜೀವನ ಮಾಡಕತ್ತನ, ಅದಕ್ಕೆ ಪುರ್ಸತ್ ಇಲ್ದಂಗ ಹೊಲಕ್ಕೆ ಓಡೋದ ಮುಂಜಾನೆ. ಅಯ್ಯ ದೇವ್ರೇ.
ಲೇ ಲೇ ಇಲ್ಲಲೇ, ಹೊಲ್ದಾಗ 3 ಲೈನ್ ಕೊಡ್ತಾರಲ್ಲ ಕರೆಂಟ್, ಮುಂಜಾನೆಗೆ ಇತ್ತಿವತ್ತು ನೀರ್ ಹಾಸಕ ಮತ್ತ ಹೋತಂದ್ರ ಕರೆಂಟ್ ಸಿಗಂಗಿಲ್ಲ. ಒಣಕ ಆ ಗಿಡ ಎಲ್ಲ ಒಣಗಾಕತ್ತಿದ್ದು ಸಸಿ. ಹೋಗಿ ನೀರ್ ಬಿಟ್ಟು ಆಮೇಲೆ ನಾ ಕರ್ಕೊಂಡು ತೋರಿಸ್ಬೇಕು ಅಂತ ಮಾಡಿದ್ನಿ. ಹೋಗಿ ಬರೋಷ್ಟೊತ್ತಿಗೆ ಇಷ್ಟೆಲ್ಲ ಆಗತ್ತಂತ ಗೊತ್ತಿದ್ದಿದ್ರ ಹೋದ್ರೋಗಿತ್ತು ಗಿಡ ಒಣಗಿದ್ರು ಹೋಗಿದ್ ಬೆಳಿಗ್ಗೆ ಹೋದ್ರೋಗಿತ್ತು ಅಂತ ಇಲ್ಲೇ ಮನ್ಯಾಗ ಕುಂದಿರ್ತಿದ್ನಿ. ನನಗೆ ಹಿಂಗ ಆಕತ್ತೆ ಅಂತ ಗೊತ್ತಾಗ್ಲಿಲ್ಲ. 3 ಲೈನ್ ಕರೆಂಟ್ ಕೊಟ್ಟಿದ್ರಲ್ಲೇ, ಪಂಪ್ ಸೆಟ್ ಹಚ್ಚಿ ನೀರು ಹೊಡಿಸಿ ಎಲ್ಲ ಇದಕ್ಕ ಬೆಳಿಗ್ಗೆಲ್ಲ ನೀರ್ ಬಿಟ್ಟು ಬಂದು ಈ ಅವಸ್ಥೆ ಆತಲ್ಲ. ಲೇ, ನಾನೇನ್ ಬೇಕಂತ ಬಿಟ್ಟು ಹೋಗಿಲ್ಲ. ನನಗೆ ಯಾವ ಸೆಟಪ್ ಇಲ್ಲ ಗಿಟಪ್ ಇಲ್ಲ. ನೀನು ಇವ್ರ ಮಾತು ನಂಬಡ, ಸತ್ತೋಕಿಲೆ. ನನಗಿರೋ ಒಬ್ಬ ಏಂತಿ ನೀನಾ ಮುದ್ದಿನ ರಾಣಿ, ನೀನಾ ನನ್ನ ಮುದ್ದಿನ ಏಂತಿ. ನೀನು ಬಿಟ್ಟು ನನಗೆ ಯಾರು ಗತಿ ಅದರ್ಲೇ? ನೀನ್ ಸಾಯ್ತಿಲ್ಲ ಅವ್ರ ಕೈಯಾಗ, ನೀ ಸತ್ರ ನಾ ಬದುಕಿರ್ತೇನೆ ಇವ್ರ ಮಾತು ಕೇಳಬೇಡ, ನನಗೆ ಯಾವ ಸೆಟಪ್ ಇಲ್ಲ, ನನ್ನ ಬಿಟ್ಟು ಹೋಗ್ಬೇಡ. ನಿನ್ ನನ್ನ ಮಾತು ಕೇಳಿ ಎದ್ದಳು ಮೊದಲು ತಪ್ಪಿಸ್ಕೋ ಅವ್ರ ಕೈಯಾಗಿಂತ್ರ ಎದ್ದಳಲ್ಲೇ ಸಾಯ್ತೀನಿ ನೀನು.
ಯವ್ವ ಯವ್ವ, ಎಣ್ಣ ಏನ್ ಸುಳ್ಳು ಹೇಳ್ತೀಯ ಯಪ್ಪ? ನನ್ ಗಂಡನು ನೀರ್ ಹಾಸಕ್ಕಂತ ಮುಂಜಾನೆ ಹೋಗಿದ್ದ, 3 ಲೈನ್ ಐತಿ ಹೋಗಿ ಹಾಸ್ ಬರ್ತೀನಿ ಅಂತಂದ ಮತ್ತೆ ವಾಪಸ್ ಬಂದ ಬಿಟ್ಟ. ಯಾ ಲೈನ್ ನೀರ್ ಕೊಟ್ಟೆ, ಇದನ್ ಕೊಟ್ಟಿಲ್ ಬಿಡು, 3 ಲೈನ್ ಕೊಡ್ಲೇ ಇಲ್ಲ ಅಂತ ಬಂದು ಮನ್ಯಾಗ ಉಂಡು ತಿಂದು ಆಮೇಲೆ ಹೋದ. ಸುಳ್ಳ ಹೇಳ್ತೀಯೇನೆ ಎಣ್ಣ? ಗೊತ್ತ ತಗೋ, ನೀನ್ ಸೆಟಪ್ ಸಲುವಾಗಿ ಹೋಗಿದಿ, ಈಗ ನಾವು ಹಂಗನ ಹಿಂಗ್ ಸುಳ್ಳು ಹೇಳಕತ್ತಿದಿ.
ಅಕ್ಕರ 3 ಲೈನ್ ಕರೆಂಟ್ ಕೊಟ್ಟಾರಂತ ನಾನು ಹೋಗಿದ್ರಿ. ಅಲ್ಲಿ ಹೋಗಿ ಮೋಟ್ರ್ ಚಲೋ ಮಾಡೋದ್ಲಿ ಅವನವನು ನಡ್ಸಿ ಮಗ, ಅವನವನ ಕರೆಂಟ್ ಅವ್ನ ಮತ್ತೆ ಏನ್ ಮಾಡ್ಬೇಕು ಗೊತ್ತಿಲ್ಲ, ತೆಗೆದ್ಬಿಟ್ರಿ. ಹೋಗಿ ಒಂಚೂರು ನೀರು ಹೊರ ಬರತ್ಲೆ ಪಂಪ್ ಸೆಟ್ನಾಗಿಂತ ಒಂದ ಒಂದು ಸಾಲ ಹಾಸಿದ್ರಿ, ಕರೆಂಟ್ ತೆಗೆದ್ಬಿಟ್ರಿ. ಮತ್ತೆ ಬರುತ್ತಾನ ಬರುತ್ತಾನ ಬರುತ್ತಾನ, ಈಗ ಹಾಕ್ತಾನ 3 ಲೈನ್, ಈಗ ಹಾಕ್ತಾನ 3 ಲೈನ್ ಅಂತ ಕುಂತು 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 ಈಗ ಬಂದ್ರಿ ಅಕ್ಕರ. ಕರೆ ಒಂದ್ರ ರೀ, ಸುಳ್ಳು ಹೇಳಕತ್ತಿಲ್ರಿ ನಾನು.
ಅಯ್ಯ ಜೈ ಪಾತಿ ವಿಜ್ಜಿ, ಏನ ಯವ್ವ ಆ ಪಕ್ಕೀರಪ್ಪಣ್ಣನ ಕುಟ್ಟಾಗ ಮಾತಾಡ್ಕೊಂತ ನಿಂತಿರಿ. ಇಲ್ಲಿ ನೋಡಿದ್ರೆ ಐಕಿ ಹೊಟ್ಟಿಬೇನಿ ಹೊಟ್ಟಿಬೇನಿ ಅಂತಂದು ಒದ್ದಾಡಕತ್ತಾಳ. ಆತಗ ಹೆಂಡತಿ ಬೇಕಾಗಿಲ್ಲ, ಹೆಂಗಿದ್ರು ಇನ್ನೊಂದ್ ಸೆಟಪ್ ಐತಿ ಅಂತ. ಅದಕ್ಕೆ ಐಕಿ ಹೆಂಗಾರ ಹೊಟ್ಟಿಬೇನಿ ಬಂದ್ ಸಾಯಿಲ್ಲ ಅಂತನ ಆತ ಬೇಕಂತ ಹೊತ್ತು ಕಳೆಯಕತ್ತಾನ ನಮ್ ಹೊತ್ತು. ಅದಕ್ಕೆ ಆತನ ಬಡ ಬಡ ಕಟ್ಟಿ ಹಾಕಿ ಬರ್ರಿ. ಕಟ್ಟಿ ಹಾಕಿ ಬಂದು ಬಡ ಬಡ ನಾನು ಕಳ್ಳು ಪಾಚಿ ಎಲ್ಲ ತೆಗೆದು ತೆಗೆದು ಕೊಡ್ತೀನಿ, ನೀವು ತಿಕ್ಕಿ ತಿಕ್ಕಿ ತೊಳೆದು ತೊಳೆದು ಕೊಡ್ರಿ. ಬಡ ಬಡ ಅದ್ರಾಗ ಹಾಕಿ ಡಬ್ನ ತಗೊಂಡು ಹೊಲ್ದು ಹಾಕಿನ ಸಜ್ಜು ಮಾಡ್ಬೇಕು. ಬಡನ ಬರ್ರಿ ಅಯ್ಯವ್ವ, ಎಟತ್ ಮಾಡ್ತೀರಿ ನೀವರ. ಅಯ್ಯ ಹೌದ್ ನೋಡು. ಏ ಅಣ್ಣ ನಡಿಯಪ್ಪ, ನಿನ್ ಕುಟ ಮಾತಾಡ್ಕೊಂತ ನಿಂತ್ರ ಕಲ್ಲವ ಮತ್ತೆ ಹೊಟ್ಟಿ ಬಂದ್ ಸತ್ತೋದ್ರ ನಿನಗ್ ಬೇಸಾಗತ್ತ. ಮತ್ತೆ ನೀನು ಜಡ್ಡು ನಕ್ಕ ನಕ್ಕ ಪಂಪ ಪಪ್ಪ ನಕ್ಕ ನಕ್ಕ ಜಡ್ಡು ನಕ್ಕ ನಕ್ಕ ಅಂತಂದು ಕುಣ್ಕೊಂತ ಆಕಿಂದ ಹೆಣ ಹೊತ್ಕೊಂಡು ಹೋಗಿದಿ, ಖುಷಿ ಖುಷಿ ಅಂತ ಕುಣ್ಕೊಂತ ಹೋದ್ಲು ನನ್ನ ಹೆಂಡತಿ ಅಂತಂದ. ನಡೆಯಪ್ಪ, ನಮಗ ಹಂಗ್ ಮಾಡಕ ಇಲ್ಲ. ಏಟಾಲಿ ನಾವು ಒಂದ ಓಣನವ್ರ ಅಕ್ಕ ತಂಗಿಯರ್ ಇದ್ದಂಗ ಹಂಗೆಲ್ಲ ಮಾಡಕ್ ಬಿಡ್ತೀವೇನ? ನಡಿ ಏ ಪಾತಿ ವಿಜ್ಜಿ ಹಿಡ್ಕೊಲೆ ಕಟ್ಟೆ ಕನಿತನ.
ಅಕ್ಕರ ಅಕ್ಕರ ಬಿಡ್ರಿ, ನಿಮ್ ಕೈ ಮುಗಿತೀನ್ರಿ ಅಕ್ಕರ, ಕಾಲ್ ಮೂತೀನ್ರಿ ಅಕ್ಕರ, ಜಯಕರ ವಿಜಯಕರ ಪಾತಿಮಕ್ಕರ ಬಿಡ್ರಿ ಬಿಡ್ರಿ. ಲಕ್ಷ್ಮಕ್ಕ ಯವ್ವ ಲಕ್ಷ್ಮಕ್ಕ ಬಿಡ ಯವ್ವ, ನನ್ನ ಹೆಂಡ್ತಿನ ಕತ್ತರಿಸ್ಬೇಡ ಯವ್ವ ಲಕ್ಷ್ಮಕ್ಕ, ಏನಕ್ಕೆ ಬೇಕೆ ಏಂತಿ ನನಗೆ ಯಾವ ಸೆಟಪ್ ಇಲ್ಲ, ಉಳೇ ನೀವು ಸೆಟಪ್ ಸೆಟಪ್ ಅಂತ ನಿಂತೀರಿ. ಏ ಎದ್ದಳಲ್ಲೇ ನೀನ್ ಸಾಯ್ತಿಲೇ ನೀನು ಎದ್ದಳಲ್ಲೇ. ಅಕ್ಕರ ಕಟ್ಬಿಡ್ರಿ ಅಕ್ಕರ, ಕಟ್ಬಿಡ್ರಿ ಅಕ್ಕರ, ನಿಮ್ ಕೈ ಮುಗಿತೀನಿ ಕಟ್ಬಿಡ್ರಿ ಅಕ್ಕರ. ಯಾರು ಇಲ್ಲ ನೋ ದೇವ್ರೇ ಈ ಅನ್ಯಾಯ ಕೇಳಕ, ಯಾರು ಊರ ಗಂಡಸರು ಇಲ್ಲ ನಯಪ್ಪ, ಬರ್ರೋ ನನ್ನ ಹೆಂಡ್ತಿನ ಉಳಿಸ್ಬರ್ರೋ ದೇವ್ರೇ.
ಜಯಕ ಬೇಸ್ ಬಿಗ್ಗಿಗೆ ಕಟ್ಟ, ಬೇಸ್ ಒಂದ್ ನಾಲ್ಕು ಸುತ್ತ ಸುತ್ತ ಹಾಕ್ಬಿಡ ನಿಂತನ್ನ ಮತ್ತೆ ಗಿಡನ ಈ ಹೊಟ್ಟೆ ಬಿಚ್ಚಕ್ ಬಂದಿರ್ಬೇಡ ನೋಡ. ಏ ಪಾತಿ ಕಾಲಿಗಿನ ಒಂಚೂರು ಸುತ್ತಲಿ ಹಗ್ಗನ. ಹ್ಮ್ ಹ್ಮ್ ಬೇಸ್ ಗಂಟು ಗಂಟು ಬೇಸ್ ಹಾಕ್ರಿ, ಮತ್ತ ಪುಸಿ ಗಿಸಿಗಿತ ಪಿಚ್ಕೊಂಡು ಮತ್ತ ಓಡ್ ಬಂದ್ಗಿಂದಾನ.
ಯವ್ವೋ ದೇವ್ರೇ, ಯಾರ ಗಂಡ ಮಕ್ಳು ಬರ್ರೋ ಯಪ್ಪ, ಯವ್ವ ಬರ್ರೋ ನನ್ನ ಹೆಂಡತಿನ ಉಳಿಸ್ಬರ್ರೋ.